Hi, hello, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆನೆ ಮನೆಯೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಶುಕ್ರವಾರದ ಪೂಜೆ ಮುಗಿಸ್ತಾ ಇದ್ದೀನಿ. ಇವತ್ತು ನಾನು ಬ್ಲೂ ಸ್ಯಾರಿ ಹಾಕಿದ್ದೆ, ಕಾಟನ್ ಸ್ಯಾರಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಅನ್ನಿಸ್ತು. ಆ್ಯಕ್ಚುಲಿ ನಾನು ಇವಾಗ ಮೈಸೂರು ಸಿಲ್ಕಲ್ಲಿ ಬ್ಲೂ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೆ. ಬಟ್ ಧೃತಿ ಬೇಡ, ಆಲ್ರೆಡಿ ಬ್ಲೂ ಇದೆ ನನ್ನ ಹತ್ರ, ಏನಕ್ಕೆ ತೊಗೊಳ್ತೀಯಾ ಅಂತ ಅಂತಿದ್ಲು. ಬಟ್ ಇದು ಕೂಡ ಕಂಪ್ಲೀಟಾಗಿ ಬ್ಲೂ. ಬಟ್ ಮೈಸೂರು ಸಿಲ್ಕು ಯಾಕೋ ಆಸೆ ಆಗಿತ್ತು, ಸರಿ ಬೇಡ ಅಂತೇಳಿ ಇದೇ ಸಿಮಿಲರಲ್ಲಿ ನಾನು ಕಾಫಿ ಕಲರು ಮೈಸೂರು ಸಿಲ್ಕ್ ತೊಗೊಂಡಿದ್ನಲ್ಲ, ಅದನ್ನು ತೊಗೊಂಡೆ. ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು ಕಂಪ್ಲೀಟಾಗಿ ಬ್ಲೂ. ಒಂದಷ್ಟು ರೀಲ್ಸ್ ಕೂಡ ಮಾಡಿಕೊಂಡೆ ನಾನು ಇನ್ಸ್ಟಾಗ್ರಾಮ್ಗೆ. ಅದೆಲ್ಲ ಆದಮೇಲೆ ಶುಕ್ರವಾರ ಆಗಿರೋದ್ರಿಂದ ಎಲ್ಲೋ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ದೋ. ಎಲ್ಲಿ ಅಂತ ಅನ್ಕೊತಾ ಇದ್ದೀರಾ? ಗೊರವನಹಳ್ಳಿ ದೇವಸ್ಥಾನಕ್ಕೆ. ತುಂಬ ದಿನ ಆಗಿತ್ತು ಗೊರವನಹಳ್ಳಿಗೆ ವಿಸಿಟ್ ಮಾಡಿ. ಆ್ಯಕ್ಚುಲಿ ನಾವು ವರ್ಷಕ್ಕೊಂದು ಎರಡು ಸಲನಾದರೂ ಗೊರವನಹಳ್ಳಿಗೆ ಹೋಗ್ತೀವಿ. ಬಟ್ ಈ ಸಲ ಹೋಗೋಕ್ಕಾಗೇ ಇರಲಿಲ್ಲ. ಅದು ಇದು ಕೆಲಸದ ಒತ್ತಡದಿಂದ ಹೋಗೋಣ ಹೋಗೋಣ ಅಂದ್ಕೊಂಡು ಹಿಂಗೆ ಟೈಮ್ ವೇಸ್ಟ್ ಮಾಡ್ತಾಯಿದ್ದು. ಸರಿ, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಹೋಗಿ ಬಂದ್ಬಿಡೋಣ, ಒಂದ್ಸಲ ವಿಸಿಟ್ ಮಾಡೋಣ ಅಂತೇಳಿ ಹೋದೋ. ತುಂಬಾ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿತ್ತು ದೇವರು ಅಂದರೆ ಅಷ್ಟು ಚೆನ್ನಾಗಿತ್ತು. ಯಾಕಂದರೆ ಕಂಪ್ಲೀಟಾಗಿ ಫುಲ್ಲು ರಶ್ ಇರುತ್ತೆ ಶುಕ್ರವಾರ, ಮಂಗಳವಾರ ಆ ಥರ ಟೈಮಲ್ಲೆಲ್ಲ. ಬಟ್ ಈ ಸಲ ನಾವು ಹೋದಾಗ ಖಾಲಿ ಇತ್ತು. ಅಂದರೆ ತುಂಬ ಏನು ಖಾಲಿ ಇರಲಿಲ್ಲ, ಅಥವಾ ತುಂಬ ರಶ್ಶು ಇರಲಿಲ್ಲ. ನಾರ್ಮಲಾಗಿ ಸ್ವಲ್ಪ ಜನ ಇದ್ದರು. ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು, ಆಮೇಲೆ ಇವಾಗ ಫುಲ್ಲು ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ಎಲ್ಲನೂ ದೇವಸ್ಥಾನ ಎಲ್ಲ ಡೆವಲಪ್ ಮಾಡಿದ್ದಾರೆ. ಹಾಗಾಗಿ ಯಾವ ಕಡೆ ಹೋಗಬೇಕು, ಯಾವ ಕಡೆ ಬರಬೇಕು ಅನ್ನೋದೇ ಕನ್ಫ್ಯೂಸ್ ಆಗ್ತಾಯಿತ್ತು. ದೇವ್ರದ್ದೆಲ್ಲ ಪೂಜೆ ಎಲ್ಲ ಮುಗಿಸ್ತು. ಅದಾದಮೇಲೆ ಅಲ್ಲೇ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ನಮ್ಮ ಮನೆದೇವರು ರಂಗನಾಥ ಸ್ವಾಮಿ. ಹಾಗಾಗಿ ಅಲ್ಲೂ ಕೂಡ ನಾವು ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ತುಂಬಾ ಚೆನ್ನಾಗಾಯಿತು. ನಾನು ಹೇಳಿದ್ನಲ್ಲ, ನಾರ್ಮಲಾಗಿ ರಶ್ ಇದ್ದಾಗ ಹೋದರೆ ಅಷ್ಟು ನಾವು ದೇವ್ರನ್ನ ನೀಟಾಗಿ ನೋಡೋಕ್ಕಾಗಲ್ಲ. ಬಟ್ ತುಂಬಾ ಫ್ರೀ ಇರೋದ್ರಿಂದ ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಒಂದು ಹತ್ತು ಜನ ಇಪ್ಪತ್ತು ಜನ ಇದ್ದರು ಅನಿಸುತ್ತೆ ಅಷ್ಟೇ. ಆ್ಯಂಡ್ ಧೃತಿದು ಈ ಒಂದು ಡ್ರೆಸ್ ಹೇಗಿದೆ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗಂತೂ. Pink colour and light light gold ಕಾಂಬಿನೇಷನಲ್ಲಿ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು ನನಗಂತೂ. ಆ್ಯಕ್ಚುಲಿ ಇದು ಫಂಕ್ಷನ್ಗೆ ಅಂತ ತೊಗೊಂಡಿದ್ದು. ಇವಳು ಫಸ್ಟ್ ದೇವಸ್ಥಾನಕ್ಕೆ ಹಾಕೋಣ ಅಂತೇಳಿ ಹಾಕ್ತು. ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಫೋಟೋಸ್ ತೊಗೊಳಂಗಿಲ್ಲ, ವಿಡಿಯೋ ತೊಗೊಳಂಗಿಲ್ಲ ಅಂತ ಹೇಳಿದ್ರು. ಆದರೂ ಕೂಡ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ವಿಡಿಯೋನ ಕ್ಲಿಪ್ ಮಾಡಿಕೊಂಡೆ. ಅದೆಲ್ಲ ಆದಮೇಲೆ ದೇವ್ರದ್ದೆಲ್ಲ ದರ್ಶನ ಎಲ್ಲ ಮುಗೀತು. ಅದಾದಮೇಲೆ ಅಲ್ಲೇ ಪಕ್ಕದಲ್ಲಿ ಅಜ್ಜಿದು ದೇವಸ್ಥಾನ ಇದೆ, ಅಲ್ಲೂ ಕೂಡ ಹೋಗಿ ಅಲ್ಲೂ ಕೂಡ ವಿಸಿಟ್ ಮಾಡ್ದು. ನಾವು ನಾನು ನನಗೆ ಬುದ್ಧಿ ಬಂದಾಗಿಂದ ತುಂಬ ವರ್ಷದಿಂದ ನಾನು ಈ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಹತ್ತತ್ರ ಒಂದು ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಅನಿಸುತ್ತೆ, ಆವಾಗಿಂದನೂ ನಾವು ಇಲ್ಲಿಗೆ ಹೋಗ್ತಾ ಬರ್ತಾ ಇದ್ದೀವಿ. ಮೊದಲೆಲ್ಲ ಅಪ್ಪ ಅಮ್ಮನ ಜೊತೆ ಎಲ್ಲ ಹೋಗಿ ಬರ್ತಾ ಇದ್ದೆ. ತುಂಬಾ ಒಳ್ಳೆಯದಾಗಿದೆ. ಇಲ್ಲಿಗೆ ಬಂದರೆ ಮದುವೆ ಆಗಿಲ್ಲ ಅಂದವ್ರಿಗೆಲ್ಲ ಮದುವೆ ಆಗುತ್ತೆ, ಮಕ್ಕಳಾಗಿಲ್ಲ ಅನ್ನೋರಿಗೆಲ್ಲ ಮಕ್ಕಳಾಗುತ್ತೆ. ತುಂಬಾ ಚೆನ್ನಾಗಿದೆ. ನಾನು ಅಜ್ಜಿನೆಲ್ಲ ನೋಡಿದ್ದೆ, ಬಟ್ ಇವಾಗ ಇಲ್ಲ. ತುಂಬಾ ಚೆನ್ನಾಗಿ ಅನ್ನಿಸ್ತು. ಅಲ್ಲೇ ಪ್ರಸಾದ ಕೂಡ ಕೊಟ್ಟರು. ಪ್ರಸಾದ ಎಲ್ಲ ತಿಂದ್ಕೊಂಡು ಅಜ್ಜಿನೆಲ್ಲ ನೋಡಿಕೊಂಡು, ನಾನು ಹೇಳಿದ್ನಲ್ಲ ಅಜ್ಜಿ ಇರೋ ಪ್ಲೇಸು ಇಲ್ಲಿ, ಇಲ್ಲೇ ಅವರು ಸಮಾಧಿ ಮಾಡಿರೋದು. ತುಂಬಾ ಚೆನ್ನಾಗಿ ಅನ್ನಿಸ್ತು. ಎಲ್ಲ ವಿಸಿಟ್ ಮಾಡಿಕೊಂಡು ಬಂದು ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಇನ್ನು ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye. ಹಾಗೆ ನಿಮಗೆ ಬರೋ ಮುಂದಿನ ದಿನಗಳಲ್ಲಿ ಯಾವ ಥರ ವಿಡಿಯೋಸ್ ಬೇಕು, ಯಾವೊಂದು ದೇವಸ್ಥಾನದ್ದು ವಿಸಿಟ್ ಮಾಡಬೇಕು ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನು ಸಾಧ್ಯವಾದಷ್ಟು ವಿಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಈಗ ಮನೆಗೆ ಹೋಗ್ತಾ ಇದ್ದೀವಿ. ಬಾಯ್.